ಕೆಲವು ದಿನಗಳ ಹಿಂದೆ ಬಸವರಾಜ್ ಎನ್ನುವವರ ಮೈಮೇಲೆ 3ರಿಂದ 4 ದೆವ್ವಗಳ ಆತ್ಮ ಸೇರಿಕೊಂಡಿದೆ ಎಂಬಂತಹ ವಿಡಿಯೋ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಲಾಗಿತ್ತು. ಕಬಿನಿ ಜಲಾಶಯದ ಸಮೀಪ ಇರುವಂತಹ ಆತನ ಮನೆಗೆ ಡಾಕ್ಟರ್ ಹುಲಿಕಲ್ ನಟರಾಜು ಮತ್ತು ತಂಡ ಭೇಟಿ ನೀಡಿ ಅವರ ಸಮಸ್ಯೆ ಏನು ಎಂಬುದನ್ನ ಹಂತ ಹಂತವಾಗಿ ಪರೀಕ್ಷಿಸಿ ಅದಕ್ಕೆ ಉತ್ತರ ಹುಡುಕಲು ಮುಂದಾದರು. ಯಾವ ದೆವ್ವ ಭೂತಗಳ ಕಾಟವೂ ಆತನಿಗೆ ಇರಲಿಲ್ಲ.
ಅಹವೊಲಗದ್ದೆ ಇನ್ನೂ ಎಂತ ನಿದ್ದೆ ಎಂದ ದಿನರಾಯನು, ರವಿರಾಯ ನಿನ್ನ ಮನೆ ಕಾಯ, ಬಿಡುವೆಂದೋ ನಿನಗೆ ಮಹಾರಾಯ. ದಗ ದಗ ಉರಿಯುವೆ ಜಗ ಜಗ ಬೆಳಗುವೆ, ನೀನು ಬರದೆ ದಿನವಿಲ್ಲ.
ಆತನಿಗೆ ಇದ್ದದ್ದು ಒಂದು ಮಾನಸಿಕ ಸಮಸ್ಯೆ ಎಂಬುದು ಬಯಲಾಯಿತು. ಡಾಕ್ಟರ್ ಹುಲಿಕಲ್ ನಟರಾಜು ಮತ್ತು ತಂಡ ಬಸವರಾಜು ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಅವರಿಗೆ ಬೇಕಾದಂತಹ ಚಿಕಿತ್ಸೆಗಳನ್ನ ನೀಡಲಾಗಿತ್ತು. ಹಾಗೂ ಬಸವರಾಜ್ ಒಳಗಿದ್ದಂತಹ ಗಾನ ಪ್ರತಿಭೆಯನ್ನ ಯೂಟ್ಯೂಬ್ನ ಮೂಲಕ ಜನಸಾಮಾನ್ಯರಿಗೆ ತಲುಪಿಸಲಾಯಿತು. ಬಸವರಾಜು ಅವರ ಧ್ವನಿಗೆ ಮನಸೋತಂತಹ ಜನ ಅವರು ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಹೆಸರಾಂತ ಟಿವಿ ಕಾರ್ಯಕ್ರಮಕ್ಕೂ ಹೋಗಬೇಕು. ಬಸವರಾಜು ಗ್ರಾಮೀಣ ಪ್ರತಿಭೆ, ಆತನ ಪ್ರತಿಭೆ ಇಡೀ ರಾಜ್ಯಕ್ಕೆ ಪರಿಚಯವಾಗಬೇಕು ಎಂಬಂತೆ ಸಾಲು ಸಾಲು ಬರೆದರು. ಹಾಗೂ ಬಸವರಾಜು ಅವರ ನಂಬರ್ಗೂ ಕೂಡ ಕರೆ ಮಾಡಿ ವಿಚಾರಿಸಿಕೊಂಡರು. ನಿಮ್ಮೆಲ್ಲರ ಪ್ರೀತಿಗೆ ದೊಡ್ಡ ನಮಸ್ಕಾರ. ಬಸವರಾಜು ಅವರು ಈಗ ಸುಧಾರಿಸಿಕೊಳ್ಳುತ್ತಿದ್ದಾರೆ. ಅವರ ಮುಂದಿನ ಅಪ್ಡೇಟ್ಗಳನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ನಿಮಗೆ ನೀಡಲಾಗುತ್ತದೆ. ನಿಮ್ಮ ಪ್ರೀತಿ ತುಂಬಿದ ಹಾರೈಕೆ ಬಸವರಾಜು ಅವರ ಮೇಲೆ ಹೀಗೆ ಇರಲಿ ಸದಾ.
ನಟಿಸೋರ ನವಿಲೂರು, ನುಡಿಸೋರ ಮೈಸೂರು.
ಒಬ್ಬ ಮನುಷ್ಯನ ಹಾಳು ಮಾಡೋದು ಸೆಕೆಂಡಲ್ಲಿ ಅವನ ಜೀವನನ್ನೇ ಸ್ಪಾಯಿಲ್ ಮಾಡ್ಬೋದು. ಆದರೆ ಒಬ್ಬ ಮನುಷ್ಯನನ್ನು ಮನುಷ್ಯನಾಗಿ ಮಾಡೋದು ಭಾಳ ಕಷ್ಟ. ಯಾಕೆಂದರೆ HD ಕೋಟೆಯಿಂದ ಒಬ್ಬ ಮುದುಕ ಅಳುವಿನ ಧ್ವನಿಯಲ್ಲಿ ನನಗೆ ಫೋನ್ ಮಾಡ್ತಾರೆ, ಸರ್ ನಾನೆಲ್ಲರನ್ನೂ ಕಳ್ಕೊಂಡಿದ್ದೀನಿ, ನನ್ನ ಮಗನ ಉಳಿಸ್ಕೊಡಿ ಅಂತ. ಅಷ್ಟೊತ್ತಿಗಾಗಲೇ 4 ದೇವಗಳು ಸೇರ್ಕೊಂಡಿವೆ, ಆ ದೇವರುಗಳು ಸೇರ್ಕೊಂಡಿವೆ ಅಂತ ಹೇಳಿ ಅವ್ರ ಮನೇಲಿ 4 ಜನ ಸತ್ತು ಹೋಗ್ಬಿಟ್ಟಿದ್ದಾರೆ. ಅವರೆಲ್ಲ ದೇವಗಳಾಗಿ ಇವನು ಮೆಟ್ಕೊಂಡಿದ್ದಾರೆ, ಇವನು ಹೋಗ್ಬಿಟ್ರೆ ನಾವೆಲ್ಲ ಬದುಕಕ್ಕಾಗಲ್ಲ ಸರ್ ಅಂತಾರೆ. ಅವ್ರ ಮಾತಿಗೆ ಮನ್ನಣೆ ಕೊಟ್ಟು ನಾನು HD ಕೋಟೆಗೆ, ಆ ಹಳ್ಳಿಗೆ, ಕಬಿನಿ ಜಲಾಶಯದ ಹಿಂದೆ ಇರುವ ಹಳ್ಳಿಗೆ ಭೇಟಿ ಕೊಡ್ತೀನಿ. ಕತ್ತಲೆಯ ಕೋಣೆಯಲ್ಲಿ ಬಸವರಾಜ್ ಕಾಲ ಕಳೀತಾನೆ. ಒಬ್ಬ ಕಲಾವಿದ, ಅಂಥ ಕಲಾವಿದ ಕಲೆಯಲ್ಲಿ ಬೆಳಕಾಗೋ ಬದಲು ಕತ್ತಲೆಯ ಕೋಣೆಯಲ್ಲಿ ಕಳೀತಾ ಇರ್ತಾನೆ. ಅವನು ಯಾಕೋ ಗೊತ್ತಿಲ್ಲ, ಹೊರಗಡೆಗೆ ಬಂದುಬಿಟ್ರೆ ಒದ್ದಾಡೋದು, ಕಿರ್ಚಾಡೋದು, ಮಲಗ್ಬಿಡೋದು, ಯಾರೋ ಮೈ ಮೇಲೆ ಮೆಟ್ಕೊಂಡಂಗಾಗೋದು, ಅವ್ರ ತಂದೆ ತಾಯಿನ ಬೈಯೋದು ಮಾಡ್ತಾ ಇರ್ತಾನೆ. ಅವ್ರ ತಂದೆ, ನಾವೀಗಾಗಲೇ ಕಳ್ಕೊಂಡಿದ್ದೀವಿ, ಇವನ ಮೇಲೆ ದೆವ್ವ ಬಂದು ಮೆಟ್ಕೊಂಡ್ಬಿಟ್ಟಿದೆ, 4 ದೆವ್ವಗಳು ಮೆಟ್ಕೊಂಡು. ಕೊನೆಗೆ ನಾನು ನಮ್ಮ ಸ್ನೇಹಿತ ನಂಜೇಗೌಡನ ಜೊತೆ, ನನ್ನ ಆತ್ಮೀಯ ಸ್ನೇಹಿತ ರವಿ ಪ್ರಸಾದ್ ಅವ್ರ ಜೊತೆ ಆ ಊರಿಗೆ ಭೇಟಿ ಕೊಟ್ಟಾಗ ಅವನ ಸ್ಥಿತಿ ಹೇಗಿದೆ ಅನ್ನೋದನ್ನು ನಾನಾಗಲೇ ನಿಮಗೆ ತೋರಿಸಿದ್ದೀನಿ. ಆ ಹುಡುಗ ಬಂದಿರೋದು ನಮ್ಮ ಹತ್ರ ಕೇವಲ 3 ಟೈಮ್ಸ್ ಅಷ್ಟೇ. ಇವತ್ತು ಅದ್ಭುತವಾಗಿ ಚೇಂಜ್ ಆಗಿದ್ದಾನೆ. ಅವನೇ, ಸಾರ್ ನಾನು ಇಂತಿಂಥ ಹಾಡುಗಳನ್ನ ಹೇಳ್ತೀನಿ ಅಂತ ಹೇಳಿ ರೆಕಾರ್ಡ್ ಮಾಡಿ ನನಗೆ ಕಳಿಸ್ಕೊಟ್ಟಿದ್ದಾನೆ. ಆ ರೆಕಾರ್ಡ್ ನೀವು ಕೇಳಿಸ್ಕೊಳ್ಳಿ.
ಕಣ್ಣಲ್ಲೂ ನೀ ಎದೆಯಲ್ಲೂ ನೀ, ಹಸುಗೂಸು ತೊದಲಾಡು ಜೊಲ್ಲಲ್ಲೂ ನೀ, ನುಡಿ ಜೇನಲ್ಲೂ ನೀ, ನಿಲ್ಲದ ಸಂಚಾರದ ಸಾವಿರ ಅವತಾರದ ತಾಯೊಡಲೇ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ, ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು. ತಾಯೊಡಲೇ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ, ಈ ದೋಣಿಯ ತೇಲಿಸು.
ಈ ಮೌಲ್ಯ ಇರುವಂತಹ ಹೃದಯ ಸ್ಪಂದಿಸುವಂತಹ, ಮನಸ್ಸುಗಳನ್ನು ಸ್ಪಂದಿಸುವಂತಹ ವ್ಯಕ್ತಿಗಳು ಯಾರು ಇದ್ದರೆ ಈ ಕಲೆ ಆ ಕಬಿನಿ ಜಲಾಶಯದ ಒಂದು ಹಳ್ಳಿಯ ಮನೆಯ ಒಳಗಡೆ ಕತ್ತಲೆಯ ಕೋಣೆಯಲ್ಲಿ ಕಳೆಯದೆ, ಮಣ್ಣಾಗದೆ ಹೊರಬರುವಂತೆ ನಾವೆಲ್ಲ ಮಾಡೋಣ. ನಾನು ಆ ಹುಡುಗನ ನಂಬರ್, ಬಸವರಾಜನ ನಂಬರ್ ನಿಮಗೆ ಕಳಿಸಿದ್ದೇನೆ. ನನ್ನ ಜೊತೆ ಮಾತಾಡೋದೇ ಬೇಡ. ಆ ಹುಡುಗ ಖುಷಿಯಾಗಿದ್ದೀನಿ ಸರ್, ನನಗೆ ಬೆಳಕಾಗಿದ್ದೀರಾ ಸರ್, ನನಗೊಂದು ದಾರಿ ಕೊಡಿ ಸರ್, ನಾನು ಕಲೆಯನ್ನು ಹೆಚ್ಚು ಬೆಳೆಸ್ತೀನಿ ಅಂತ ಹೇಳ್ತಾನೆ. ನಾನು ಸಿಟಿಲಿ ಬೆಳಿಬೇಕು ಸರ್ ಅಂತ ಹೇಳ್ತಾನೆ. ಆತ್ಮೀಯ ಮಾನವ ಬಂಧುತ್ವ ಇರುವಂತಹ ಮನಸ್ಸುಗಳೇ, ಕಲಾವಿದರೇ, ಕಲಾ ರಸಿಕರೇ, ಮಾಧ್ಯಮ ಮಿತ್ರರೇ, ಸಾಮಾಜಿಕ ಜಾಲತಾಣದ ಮಿತ್ರರೇ, ಹೋಗಿ ಆ ಬಸವರಾಜನನ್ನು ಹೊರತಂದಿದ್ದೀವಿ. ನೀವೊಂದಿಷ್ಟು ಪುಷ್ ಮಾಡಿದರೆ ಆ ಕುಡಿ ಕರ್ನಾಟಕದ ಬೆಳಕಾಗಿ ಬೆಳೆಯುತ್ತೆ, ಪ್ರಜ್ವಲವಾಗಿ ಶೋಭಾಯಮಾನವಾಗಿ ಬೆಳೆಯುತ್ತೆ. ಅದಕ್ಕೆ ನೀವೆಲ್ಲ ಕಾರಣ ಆಗ್ತೀರಿ. ಬಸವರಾಜ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ವಾಹಿನಿಯಲ್ಲಿ ಅವನಿಗೊಂದಿಷ್ಟು ಸ್ಥಾನ ಕೊಡಿ. ಆ ವ್ಯಕ್ತಿ ಪ್ರಜ್ವಲವಾಗ್ತಾನೆ, ಎಮ್ಮರವಾಗಿ ಬೆಳೀತಾನೆ. ಅವನಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ. ಹೇಗಿದ್ದಾನೆ, ಹೇಗಿದ್ದ, ಹೇಗಿದ್ದಾನೆ, ಹೇಗಾದ, ಇದಕ್ಕೆಲ್ಲ ಕಾರಣ ನಿಮ್ಮಂತಹ ಸಹೃದಯರು, ಸಹೃದಯ ಮನಸ್ಸಿರುವಂಥವ್ರು ದಯಮಾಡಿ ಅವನಿಗೊಂದಿಷ್ಟು ಕಲೆಗೆ ಬೆಳೆಸಲಿಕ್ಕೆ, ಕಲೆಯನ್ನು ಅನಾವರಣ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಡಿ ಅಂತ ಎಲ್ಲರ ಪರವಾಗಿ ತಮ್ಮನ್ನು ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.